ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತಿದ್ದೀರಾ, ಈ ವಿಡಿಯೋನ ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ನೋಡಿ. ಅಕಸ್ಮಾತ್ ನಿಮಗಿದು ಹೆಲ್ಪ್ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಯಾರೆಲ್ಲ ಕಾಯ್ತಾ ಇದ್ದಾರೆ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಅವರಿಗೆ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾಕಂದರೆ ಕೆಲವು ಹೊಸ ನಿಯಮಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಆದಷ್ಟು ಬೇಗ ಹೊಸ ration card application link open ಮಾಡೋಕ್ಕೆ ಮುಂಚೆ ಕೆಲವು ಹೊಸ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ. ಇದ್ರ ಬಗ್ಗೆ ಕೆ.ಎಚ್. ಮುನಿಯಪ್ಪ ಅವರು ಅಧಿಕೃತವಾಗಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಇದೆಲ್ಲ ನೀವು ಪಾಲಿಸಿದ್ರೆ ಮಾತ್ರ ನಿಮಗೆ ಹೊಸ ರೇಷನ್ ಕಾರ್ಡ್ ಸಿಗೋದು ಅಂತ. ಸೊ ಪ್ರತಿಯೊಂದನ್ನು ಕೂಡ ಸಂಪೂರ್ಣವಾಗಿ ಕೇಳಿ, ವಿಡಿಯೋ ಎಂಡ್ವರೆಗೂ ನೋಡಿ. ಆಗ ನಿಮಗೆ ಏನೆಲ್ಲ ಹೊಸ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ ಅಂತ ಗೊತ್ತಾಗತ್ತೆ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ, ಅಥವಾ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂದರೆ, ಈಗಲೇ ಹೋಗಿ Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ಫ್ರೀ ಇರೋ ಟೈಮಲ್ಲಿ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದರ ಬಗ್ಗೆ ಅಪ್ಡೇಟ್ ಮಾಡ್ತಿರ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮಗೆ ಸಾಕಷ್ಟು ಸತಿ ನಾನು ನಿಮಗೆ ಹೇಳಿದ್ದೆ, ಫೆಬ್ರವರಿ ತಿಂಗಳಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಮಾಡಿಕೊಡ್ತಾರೆ ಅಂತ. ಹೌದು, ಈಗಾಗಲೇ ಪ್ರತಿಯೊಂದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾರಂತೆ ಅಪ್ಲಿಕೇಶನ್ನ ಲಿಂಕ್ ಬಿಡಲಿಕ್ಕೆ. ಅದಕ್ಕೆ ಮುಂಚೆ ಕೆಲವು ಹೊಸ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ. ಯಾಕೆ ಇದು ಇವಾಗ ಸಡನ್ನಾಗಿ ಅಂತಂದರೆ, ಈಗ ಇಷ್ಟು ದಿವಸ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಫೇಕ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ರು, ಅನರ್ಹರಂತೂ ತುಂಬಾ ಇದ್ದರು. ಈಗ ಇದರಿಂದನೇ ಈಗ ಒಂದು 2-3 ವರ್ಷದಿಂದ ಯಾರೆಲ್ಲ ಪಾಪ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಸಕ್ಕೆ ಕಾಯ್ತಾ ಇದ್ದೀರಾ, ಅವ್ರಿಗೂ ಕೂಡ ಈ ಒಂದು ಸೌಲಭ್ಯನ ಪಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಅನರ್ಹರೇ ಜಾಸ್ತಿ ಆಗಿರೋದ್ರಿಂದ ಈ ಸತಿ ಅಪ್ಲಿಕೇಶನ್ ಲಿಂಕ್ ಬಿಟ್ಟಾಗ ಯಾರೆಲ್ಲ ಅನರ್ಹರಿದ್ದಾರೆ ಅವ್ರು ಅಪ್ಲೈ ಮಾಡೋದು ಬೇಡ. ಯಾರೆಲ್ಲ ಈ ಒಂದು ರೂಲ್ಸ್ನ ಫಾಲೋ ಮಾಡ್ತಾ ಇದ್ದೀರಾ, ಅಂದರೆ ಈ ಒಂದು ರೂಲ್ಸ್ ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅವ್ರು ಮಾತ್ರ ನೀವು ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈ ಸತಿ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಿದ್ದಾರೆ, ಪ್ರತಿಯೊಂದನ್ನು ಕೂಡ ವೆರಿಫೈ ಮಾಡ್ತಿದ್ದಾರೆ. ಈ ಕಳೆದ ವರ್ಷ ಯಾರೆಲ್ಲ ಮೆಡಿಕಲ್ ಎಮರ್ಜೆನ್ಸಿಗೆ 3 ಲಕ್ಷಕ್ಕೂ ಹೆಚ್ಚು ಜನ ಅಪ್ಲೈ ಮಾಡಿದ್ರಂತೆ ರೇಷನ್ ಕಾರ್ಡ್ಗೆ. ನಿಮಗೂ ಕೂಡ ಗೊತ್ತಿದೆ, ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ನಿಮಗೆ 7 ಡೇಸಲ್ಲಿ ration card apply, I mean ration ಕಾರ್ಡ್ನ ಅಪ್ರೂವ್ ಮಾಡಿಕೊಡ್ತಾರೆ. ಅದು only for medical emergency purpose. ನಾನು ಆಗಲೇ ಏನು ಹೇಳಿದೆ, 3 ಲಕ್ಷಕ್ಕೂ ಹೆಚ್ಚು ಜನದ್ದು ಅವ್ರು ಮತ್ತೆ ರೀವೆರಿಫೈ ಮಾಡ್ತಿದ್ದಾರೆ. ಹಾಗಾಗಿ ಈ ಸತಿ ಯಾರಿಗೆಲ್ಲ ರೇಷನ್ ಕಾರ್ಡ್ ಇವಾಗ ಅಪ್ಲೈ ಮಾಡ್ತಾರೆ ಅವ್ರಿಗೆ ಈ ತೊಂದರೆ ಆಗೋದು ಬೇಡ. ಮತ್ತೆ ಪದೇ ಪದೇ ವೆರಿಫೈ ಮಾಡೋದು, ಕ್ಯಾನ್ಸಲೇಷನ್ ಮಾಡೋದು ಇದೆಲ್ಲ ಸಮಸ್ಯೆನೇ ಬೇಡ. ಯಾರೆಲ್ಲ ಹೊಸದಾಗಿ ಅಪ್ಲೈ ಮಾಡ್ತಾ ಇದ್ದೀರಾ ಅವರಿಂದಲೇ ಸ್ಟ್ರಿಕ್ಟಾಗಿ ರೂಲ್ಸ್ನ ಫಾಲೋ ಮಾಡಿ ಅಪ್ಲೈ ಮಾಡೋದ್ರಿಂದ ನೆಕ್ಸ್ಟ್ ನಮಗೂ ಕೂಡ ಕಷ್ಟ ಆಗಲ್ಲ, ಹಾಗೆ ಜನಗಳಿಗೂ ಕೂಡ ಕನ್ಫ್ಯೂಷನ್ ಆಗಲ್ಲ. ಯಾಕಂದರೆ ಈಗ ಕಳೆದ ಬಾರಿ ಹೋದ ವರ್ಷ ಅಂತೂ ಫುಲ್ ಕ್ಯಾನ್ಸಲೇಷನಲ್ಲೇ ಹೋಯ್ತು, ಲಕ್ಷಾಂತರ ರೇಷನ್ ಕಾರ್ಡ್ಗಳು ಪ್ರತಿ ತಿಂಗಳು ಕೂಡ ಕ್ಯಾನ್ಸಲ್ ಆಗ್ತಿತ್ತು. ಸೊ ಹಾಗಾಗಿ ಈ ಸತಿ ಕೆಲವು ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ನೀವು ಆ ರೂಲ್ಸ್ನ ಫಾಲೋ ಮಾಡ್ತಿದ್ದೀರಾ ಅಂತಂದರೆ ಖಂಡಿತ ನೀವು ಕೂಡ BPL ration ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಮೊದಲನೇದಾಗಿ ಯಾವ ರೂಲ್ಸ್ ಅಪ್ಪ ಅಂತಂದರೆ, ನಿಮ್ಮದು ಇವಾಗ ಸರ್ಕಾರ ಏನು ನಿಗದಿ ಮಾಡಿದ್ದಾರೆ ವಾರ್ಷಿಕ ಆದಾಯ, ನಿಮ್ದು ಅಷ್ಟರೊಳಗಿದ್ರೆ ಮಾತ್ರ ನಿಮಗೆ BPL ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಈಗ ಫುಲ್ ಡಿಜಿಟಲೈಸ್ ಮಾಡಿರೋದ್ರಿಂದ ನೀವು ಅಪ್ಲೈ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ, ನೀವು ಕರೆಕ್ಟಾಗಿ ಅಪ್ಲೈ ಮಾಡ್ತಾ ಇದ್ದೀರಾ, ನೀವು ನಿಜವಾಗ್ಲೂ ಅರ್ಹರಿದ್ದೀರಾ ಅನರ್ಹರಿದ್ದೀರಾ ಅಂತ. ಈ ಡಿಜಿಟಲೈಸ್ ಮಾಡಿರೋದ್ರಿಂದ ಅವರಿಗೆ ಬೇಗ ಗೊತ್ತಾಗುತ್ತೆ. ಸೊ ನೆಕ್ಸ್ಟಿಂದ ಅಷ್ಟು ಕ್ಯಾನ್ಸಲೇಷನ್ಗೆ ತಿಂಗಳಾನುಗಟ್ಟಲೆ ತೊಗೊಳೋ ಹಾಗಿಲ್ಲ. ಸೊ ಹಾಗಾಗಿ ಲೇಟೆಸ್ಟ್ ಟೆಕ್ನಾಲಜಿ ಮುಖಾಂತರ ಈಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ತಗೋತಿದ್ದಾರೆ. ಸೊ ನಿಮ್ಮದು ಈಗೇನು ಸರ್ಕಾರ ನಿಗದಿಪಡಿಸಿದ್ದಾರೆ ಅಷ್ಟರೊಳಗೆ ನಿಮ್ಮದು ಇನ್ಕಮ್ ಇತ್ತು ಅಂತಲೇ ನೀವು ಅಪ್ಲೈ ಮಾಡ್ಬೋದು. ಎರಡನೇದಾಗಿ ನೀವೇನಾರ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದೀರಾ ಅಂದರೆ ನೀವು ಕೂಡ BPL ration ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ, ಅಂದರೆ ನೀವು ಅರ್ಹರಿರೋದಿಲ್ಲ. ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ನಿಮ್ಮದು ರೇಷನ್ ಕಾರ್ಡ್ ಇವಾಗ ಆಲ್ರೆಡಿ ಏನಾಗುತ್ತೆ, ಈಗ ಒಂದು ಫ್ಯಾಮಿಲಿಲಿ ನಿಮ್ಮದು ರೇಷನ್, ನಿಮ್ಮ ಫ್ಯಾಮಿಲಿಲಿ ರೇಷನ್ ಕಾರ್ಡಲ್ಲಿ ನಿಮ್ಮ ಹೆಸರಿರುತ್ತೆ. ಈಗ ಸಪ್ರೇಟ್ ಮದುವೆ ಆದಮೇಲೆ ಅಕಸ್ಮಾತ್ ನಿಮ್ಮ ಫ್ಯಾಮಿಲಿ ಇದೆ, ಇವಾಗ ನಿಮ್ಮ ಅಪ್ಪ ಅಮ್ಮಂದ್ರ ಜೊತೆ ನಿಮ್ಮ ಹೆಸರು ಇರುತ್ತೆ. ಸೊ ನೀವು ಮದುವೆ ಆಗಿದ್ದೀರಾ, ನೀವು ಗಂಡ ಹೆಂಡ್ತಿದ್ರೆ ಸಪ್ರೇಟ್ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು ಅಂದರೆ ಫಸ್ಟು ನಿಮ್ಮ ಪೇರೆಂಟ್ಸ್ ಜೊತೆ ನಿಮ್ದು ಏನು ಹೆಸರು ಇರುತ್ತೆ ಅದನ್ನು ಕ್ಯಾನ್ಸಲ್ ಮಾಡಿಸಿರ್ಬೇಕು. ಅದಾದಮೇಲೆ ನೀವು ಹೊಸದಾಗಿ ಮದುವೆ ಆಗಿರೋದು ಅಂದ್ಬಿಟ್ಟು ನೀವು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೋದು. ನಿಮ್ದು ಅದರಲ್ಲೂ ಇನ್ನೂ ಹೆಸರಿದೆ, ಬಟ್ ಈಗ ಸಪ್ರೇಟಾಗಿ ನಾವು ಮಾಡಿಸ್ಕೊತಿದ್ದೀವಿ ಅಂತಂದರೆ ನೀವು ಅವಾಗ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈಗ ತಿದ್ದುಪಡಿ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಏನಾದ್ರು ನಿಮ್ಮದು ಫ್ಯಾಮಿಲಿಲಿ ನಿಮ್ದು ಹೆಸರು ತೆಗೆಸಿ ನೀವು ಹೊಸದಾಗಿ ಮದುವೆ ಆಗಿದ್ದೀರಾ, ನಿಮ್ಮದೇ ಸಪ್ರೇಟ್ ರೇಷನ್ ಕಾರ್ಡ್ ಬೇಕು ಅಂತಂದರೆ ನೀವು ಫಸ್ಟು ನಿಮ್ಮ ಹಳೆ ಫ್ಯಾಮಿಲಿಲಿ ಹೆಸರು ಏನಿರುತ್ತೆ ಅದನ್ನು ಕ್ಯಾನ್ಸಲ್ ಮಾಡಬೇಕು. ಆಮೇಲೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಅದು ಇದ್ದಂಗೆ ನೀವು ಮಾಡಿಸ್ಕೊಳಕ್ಕಾಗೋದಿಲ್ಲ. ಇದಿಷ್ಟು ಹೇಳಿದ ಮೇಲೂ ಕೂಡ ನೀವು ತಪ್ಪು ಮಾಹಿತಿ ಕೊಟ್ಟು BPL ಕಾರ್ಡ್ಗೆ ಅಪ್ಲೈ ಮಾಡಿದ್ದೀರಾ ಅಂದರೆ ಕಾನೂನು ಕ್ರಮನ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಷ್ಟು ದಿನ ಮಾಡ್ದಂಗೆ ಯಾವುದೋ ತಪ್ಪು ಡಾಕ್ಯುಮೆಂಟ್ನ ಕೊಟ್ಟು ನೀವು ಮಾಡಿಸ್ಕೊತೀರಾ ಅಂದರೆ ಈ ಸತಿ ಸಾಧ್ಯನೇ ಇಲ್ಲ. ಯಾಕಂದರೆ ಇಷ್ಟು ದಿನ ಈ ತಪ್ಪು ಮಾಡಿನೇ ಕ್ಯಾನ್ಸಲೇಷನ್ ಇಷ್ಟು ವರ್ಷಗಳ ವರ್ಷಾನುಗಟ್ಟಲೆ ತೊಗೊಂಡ್ರು ಕ್ಯಾನ್ಸಲೇಷನ್ ಮಾಡೋಕ್ಕೆ. ನೆಕ್ಸ್ಟ್ ಈ ಥರ ಆಗಬಾರ್ದು ಅಂದ್ಬಿಟ್ಟು ಈ ಥರ ಸ್ಟ್ರಿಕ್ಟಾಗಿ ರೂಲ್ಸ್ನ ಮಾಡಿರೋದು. ಸೊ ನೀವು ಈ ರೂಲ್ಸ್ ಎಲ್ಲ ಫಾಲೋ ಮಾಡಿದ್ದೀರಾ, ಇದೆಲ್ಲದು ನಿಮ್ಗೆ ಅಪ್ಲೈ ಆಗುತ್ತೆ. ಇನ್ಕಮ್ ಆಗಿರ್ಬೋದು, ಅಥವಾ ನೀವು ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ಅಥವಾ ಈಗೇನು ನಾನು ಹೇಳ್ದೆ ಎರಡೆರಡು ಕಡೆ ನಿಮ್ಮ ರೇಷನ್ ಕಾರ್ಡ್ಗಳಲ್ಲಿ ನಿಮ್ಮ ಹೆಸರು ಇರಬಾರ್ದು, ಇದೆಲ್ಲ ನಿಮ್ಗೆ ಫಾಲೋ ಆಗ್ತಾ ಇದೆ ಅಂದರೆ ಖಂಡಿತ ನೀವು ಅಪ್ಲೈ ಮಾಡ್ಬೋದು. ಹಾಗೆ ಇನ್ನೊಂದು ಏನು ರೂಲ್ಸ್ ಅಂದರೆ, ನೀವೇನಾರ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ ನಿಮ್ಮದು ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಕೂಡ ಆ್ಯಕ್ಟಿವೇಷನಲ್ಲಿ ಇರಬೇಕು. ಯಾಕಂದರೆ ಡಿಜಿಟಲೈಸ್ ಆಗಿರೋದ್ರಿಂದ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ಗೆ OTP ಹೋಗುತ್ತೆ. ಆ OTP ಹೇಳಿದ ಮೇಲೆ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಅತಿ ಶೀಘ್ರದಲ್ಲೇ ಆ ಲಿಂಕ್ನ ಬಿಡ್ತಾ ಇದ್ದಾರೆ. ಸೊ ಡಾಕ್ಯುಮೆಂಟ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, income certificate, caste certificate, photo, ಹಾಗೆ ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಮಕ್ಳದ್ದು ಸೇರಿಸ್ಬೇಕಂದ್ರೆ ಮಕ್ಕಳದು ಬರ್ತ್ ಸರ್ಟಿಫಿಕೇಟು, ಸೊ ಎಲ್ಲದೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಅತಿ ಶೀಘ್ರದಲ್ಲೇ ಈಗ ನಾನೇನು ಹೇಳಿದೆ, ಸ್ಟ್ರಿಕ್ಟಾಗಿ ಮಾಡ್ತಿದ್ದಾರೆ, ಡಿಜಿಟಲೈಸ್ ಮಾಡ್ತಿದ್ದಾರೆ ಅಂತ. ಸೊ ಇದನ್ನೆಲ್ಲನೂ ಅವ್ರು ಗಮನ ಇಟ್ಕೊಂಡು ಸೊ ಇವಾಗ ಪ್ರಿಪೇರ್ ಆಗಿದ್ದಾರಂತೆ. ಆದಷ್ಟು ಬೇಗ ನಾವು ಅರ್ಜಿನ ಸಲ್ಸೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ಡೇಟ್ ಟೈಮ್ ಅನೌನ್ಸ್ ಮಾಡಿದ ಕೂಡಲೇ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. I hope ನಿಮಗೆ ಈ ವಿಡಿಯೋದಿಂದ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ವೀಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಇದು ಅಪ್ಲೈ ಆಗಿಲ್ಲ ಅಥವಾ ನಿಮಗೆ ಇದು ಯೂಸ್ ಇಲ್ಲ ಅಂದರೆ ಅಟ್ಲೀಸ್ಟ್ ನೋಡೋರ್ಗಾದ್ರೂ ಕೂಡ ಕಳಿಸಿ, ತುಂಬ ಅವ್ರಿಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಾಗಂಗೆ ಆಗುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.